ಅದಕ್ಕೆ ಹೇಳ್ತಾ ಇರೋದು, ಸ್ಲಮ್ ಬೋರ್ಡ್ ಅವರು ಹೈಟ್ ಮಾಡಬೇಕು. ಈಗ ಏನು ಈ ತರ ಕಟ್ತಿದ್ದಾರೋ ಅದೆಲ್ಲ ಆಗಲ್ಲ. ಹೈಟ್ ಮಾಡಿ ಆ ರೋಡ್ ಲೆವೆಲ್ಗೆ ಹೈಟ್ ಮಾಡಿ ಹೈಟ್ ಮೇಲೆ ಮನೆ ಕಟ್ಟಲಿ ಅವರು.
అన్ని నీ ఒగింటికే కాదు, ఊరంతా దూరినాయి.
ಅದು ಆಗ್ತದೆ ಸರ್.
ಸರ್ ಅಲ್ಲ ಸರ್,
ಹಾ,
ಫಸ್ಟ್ ಇಂದ ಕರೆಕ್ಟ್ ಆಗಿ ರಾಜಕಾಲುವೆ ಕ್ಲೀನ್ ಮಾಡಿ ಅದೆಲ್ಲ ನೀಟಾಗಿ ಮಾಡಿದಿದ್ರೆ
ఉండు ಅరే అరే ఉండు ఉండు అరే ఉండు అరే సొమ్మోళ్ళు హైట్ ಮಾಡಿ ಮನೆ ಕಟ್ಟೋವರೆಗೂ ಈ ಸತ್ತೋಗಿ ಜನಗಳು ಪರವಾಗಿಲ್ಲ, ನಿಮ್ಗೆ ನಿಮ್ಗೇನೋ ಇದು ಬೇಕಾಗಿಲ್ಲ. ಹಾ
ಈಗ ಒಂದು ಕಡೆ ನೀರಲ್ಲಪ್ಪ, ಅದು ಮೇಲ್ಗಡೆಯಿಂದ ಬರ್ತಾ ಇದೆ.
ಹೌದು ಸರ್, ಅದಕ್ಕೆ ಯಾವ್ದು ಆಟೆಟ್ ಮಾಡಿ ನೀರ್ ನೀರ್ ಆಚೆ ಹಂಗ್ ಮಾಡಿ ಸರ್.
ಹೋಗ್ತಾ ಇದೆಯಲ್ಲ ನೀರ.
ಹಾ, ಅವ್ರ ಸ್ಲಮ್ ಅವ್ರು ಬಂದು ಇಲ್ಲಿ ಮಣ್ಣು ಹಾಕಿ ಹೈಟ್ ಮಾಡೋವರೆಗೂ ಇದ್ರೆ ಜನ ಏನಾಗೋದು?
ಆ ಕಡೆ ಹೋಗ್ತಾ ಇಲ್ಲ. ಆ ಕಾಲುವೆ ಎಲ್ಲ ಫಿಲ್ ಆಗಿ ಈ ಕಡೆ ಬರ್ತಾ ಇದೆ ನೀರೆಲ್ಲ. ರಾಜಕಾಲುವೆ ಫಿಲ್ ಈ ಕಡೆ ಈ ಡ್ರೈನ್ ಹೋಗಕ್ಕೆ ಕಾಲುವೆ ಮಾಡಿದಾರಲ್ವಾ, ಆ ಕಾಲುವೆ ಲೋಡ್ ಜಾಸ್ತಿ ಆಗಿ ಈ ಕಡೆ ಬರ್ತಾ ಇದೆ ನೀರು. ಹತ್ರ ಇದ್ದ ಪ್ರತಿಯೊಂದು ನೆಂದೋಗಿದೆ ಸರ್. ಎರಡು ದಿನ ಇದೆ, ಯಾರು ಹಿಡಿಸ್ಕೊಳ್ಳೇ ಇಲ್ಲ ಅಂದ್ರೆ ಅರ್ಥ ಏನ್ ಸರ್?
ಅದು ಮಾಡೋವರೆಗಾದ್ರೂ
ಏ ಬಾಲಕೃಷ್ಣ,
ತಹಸೀಲ್ದಾರ್ ಅವ್ರಿಗೂ ಫೋನ್ ಮಾಡಿದೀವಿ, ನಿಮಗೂ ಫೋನ್ ಮಾಡಿದ್ವಿ, ಎಲ್ರು
ಆಚೆ ನೀರು
ಏ నిన్నంతా వచ్చి క్లీన్ చేసేదా?
ಯಾರು ಬಂದೇ ಇಲ್ಲ.
ఆ నీళ్ళు రివర్స్ వచ్చి అది.
రివర్స్ వస్తా లేదని చెప్పలేదు. మీరు ఏమన్నా దాన్ని ప్లాన్ చేసి ఆ అది మోరీ కొంచెం హైట్ చేసేదో ఎడుము చేసేదో చేసి నీళ్ళు ఫ్రీగా పోయేటట్లు చేసేయండి.
దగ్గర దగ్గర ఎనిమిది తొమ్మిది ఇండ్లు పడిపోయినాయి.
వాళ్ళు సోమవాళ్ళు వచ్చి వాళ్ళు మందు తోలి ఇండ్లు కట్టే వరకు జనాలు ఉండే పని అట్లయితే.
ಪಿ ಡಬ್ಲ್ಯೂ ಅವರು ಇದಾರಲ್ಲ, ಪಿ ಡಬ್ಲ್ಯೂ ಅವ್ರದ್ದು ಪ್ರಾಬ್ಲಮ್ಮು, ನಮ್ಮದೆಲ್ಲ ಪ್ರಾಬ್ಲಮ್.
ಅದು ಮೋರಿ ಸ್ವಲ್ಪ ನೋಡಿ ಸರ್.
ಹೇಳೋರು ಕೇಳಿ, ನಮ್ದೇನಿದೆ ನಾವು ಅಟೆಂಡ್ ಮಾಡಿದ್ದೀವಿ. ಪಿ ಡಬ್ಲ್ಯೂ ಅವ್ರ ಪ್ರಾಬ್ಲಮ್, ಪಿ ಡಬ್ಲ್ಯೂ ಅವ್ರು ಬರಬೇಕು, ಡಕ್ ಮಾಡಬೇಕು. ಡಕ್ ಮಾಡಿದ್ರೆ ವಾಟರ್ ಹೋಗುತ್ತೆ ಫ್ರೀಯಾಗಿ.
ಎಂಟೊಂಬತ್ತು ಮನೆ ಬಿದ್ದೋಗಿದೆ ಸರ್. ಎಲ್ಲ ಮುದುಕರನ್ನೆಲ್ಲ ಎತ್ಕೊಂಡು ಹೋಗಿ ರೋಡಲ್ಲಿ ಹಾಕಿ ಒಬ್ರು ಯಾರು ಬಂದು ಏನಾದ್ರು ನೋಡಿ ಏನೋ ಮನೆ ಪರಿಸ್ಥಿತಿ ಇದು ನೋಡಿ ನೋಡೋದೇ ಬೇಡ ಅಂದ್ರೆ ಹೆಂಗ್ ಸರ್ ಊರು?
ಮಲ್ಕೊಳ್ಬೇಕಾದ್ರೂ ಒಂದು ಸಮುದಾಯ ಭವನ ಯಾವ್ದು ಎಂತದು ಇಲ್ಲ. ಹೋಗ್ಬೇಕು, ದೇವಸ್ಥಾನ ಇರ್ಬೇಕು, ಸಾಯಿಬಾಬಾ ದೇವಸ್ಥಾನ ಮುಂದೆ ಇದು ರೋಡಲ್ಲಿ ಮಲ್ಗಿಸ್ಬೇಕು ಹುಡುಗರನ್ನ.
ಸರ್, ಎರಡು ದಿವಸ ಆಗೈತೆ ಮನೇಲಿ ಮಲ್ಲಿಗೆ ನಿದ್ದೆ ಹೋಗಿ.
ಆಯ್ತಪ್ಪ, ಮಾಡಿಸ್ಕೊಡೋಣ.
ಮೇನ್ ರಾಜಕಾಲುವೆ ಇಲ್ಲ ಸರ್, ಎಲ್ಲ ಮುಚ್ಚಿಬಿಟ್ಟವ್ರೆ. ಮೇನ್ ರಾಜಕಾಲುವೆ ಮುಚ್ಚಿಬಿಟ್ಟವ್ರೆ. ಮೇನ್ ಸ್ಕೂಲ್ ಹತ್ರ ನೀರು ಒಂಚೂರು ಹೋಗೋದೇ ಇಲ್ಲ ಸರ್. ಹೌದು ಸರ್,
ಈ ತರ ಇದೆ, ನೀವು ಕಟ್ಟಿದ ಮನೆಗಳೆಲ್ಲ ಡ್ಯಾಮೇಜ್ ಆಗಿದೆ. ಸ್ವಲ್ಪ ಮಾ ಅದು ಹೈಟ್ ಮಾಡ್ಕೊಂಡು ಇದು ಮಾಡಿ ಅಂತ ಹೇಳ್ತಾರೆ.
ಅದು ಮಾಡಿಸ್ಕೊಡಿ ಸರ್, ಅದನ್ನ ಅದನ್ನ ಮಾಡಿಕೊಡಿ.
ಸರ್,
ನಿಧಾನ
ಹವಾಮಾನ ಬಂದಿದೆ, ಯಾವತ್ತು ಮಳೆ ಬರ್ತದೆ ಅಂತ ಎಲ್ರಿಗೂ ಗೊತ್ತಿದೆ. ಫಂಕ್ಷನ್ಸ್ ಅಲ್ಲಿ ಗೊತ್ತಿರ್ತದೆ. ಸೊ ಆ ಮಳೆ ಬರೋಕ್ ಮುಂಚೆ
ಮಾಡಿಸ್ಕೊಡ.
ನಾವು ಮಳೆ ಬರೋಕ್ ಮಳೆ ಬಂದ ಮೇಲೆ ಬಂದು ನೋಡ್ಕೊಂಡ್ರೆ ಅಂತ ಹೇಳಿದ್ರೆ ಸ್ವಲ್ಪ ಇಲ್ಲಿ ಜನ ಸ್ವಲ್ಪ
స్వామి
అది అయ్యే వరకు ఏం సార్ చేసి
ಅಲ್ಲಿ ಮೇಲೆ ఇప్పుడు కాదప్పా, మా అప్పుడే పూడ్చేటప్పుడు చెరువు పూడ్చేటప్పుడే
ఏంటి అయితే ఏంటి అది అయ్యేలే ఇప్పుడు అది అయ్యే వరకు కాసుకుంటే ఇటు ఇంట్లో ఉండే కయ్యలే.
బిడు. ఇప్పుడు అందుకే ప్రెసిడెంట్ తోడుకుపోయి వాళ్ళ స్లమ్ బోర్డు వాళ్ళంతా వాళ్ళ ఇంజనీర్లతో తోడుకొని వచ్చి రెడీ చేసి.
వాన వచ్చేటప్పుడు సార్, వాన వచ్చేటప్పుడు జాస్తి వాన ఉంది కూలీలు కూలిపోయే వాళ్ళు పాపం కూలిపోతారు.
ఆగు ఎట్లా నీళ్ళు నీళ్ళు అవతలకి వెళ్ళిపోయేదానికి కొంచెం చేసి.
ఏ ఇప్పుడు వాన వస్తున్నప్పుడు దోస్త జోరుతానే మెసేజ్ ఇస్తాను రిక్వెస్ట్ చేసుకుంటాడు.
ಸರ್, ಆ ಮನೆ ಫಸ್ಟ್ ಮನೆಗೆ ಬಿದ್ದಿರೋದೇನೋ ಅವ್ರು ವಿಸಿಟ್ ಮಾಡ್ಬಿಟ್ಟು ಪಾಪ ಅವ್ರಿಗೆ.
తహసీల్దార్ని కర్కో ಬರ್ತೀನಿ, ಹತ್ತು ಗಂಟೆಗೆ ಬರ್ತಾರೆ ತಹಸೀಲ್ದಾರು. ನಾನು ಪ್ರೆಸಿಡೆಂಟ್
ಸರ್, ನನ್ನ ಹೆಸರು ಹರೀಶ್ ಅಂತ. ಮೊನ್ನೆ ನಿನ್ನೆ ಎಲ್ಲ ಫುಲ್ ನಿಂತೋಗಿ ಎಲ್ಲ ಮಕ್ಕಳು ಮರಿ ಇದು ಬುಕ್ಸು ಎಲ್ಲ ನಿಂತೋಗಿ ನಿನ್ನೆ ಎಲ್ಲ ಇದು ಪ್ರಾಬ್ಲಮ್ ಆಯಿತು. ನಿನ್ನೆನೆ ಎಲ್ಲ ಪ್ರ- ತಹಸೀಲ್ದಾರ್ಗೆ ಎಲ್ರಿಗೂ ಕಾಲ್ ಮಾಡಿ ಹೇಳಿದೀವಿ. ತಹಸೀಲ್ದಾರೇ ಆಗಲಿ ಚೀಫ್ ಆಫೀಸರ್ ಆಗಲಿ ಇಷ್ಟವರೆಗೂ ಬಂದೇ ಇಲ್ಲ. ನಿನ್ನೆ ಇದೇ ತರ ಬಂದು ಎಲ್ಲಿ ಹತ್ರ ಹತ್ರ ಇಲ್ಲ ಆಗ ಮಕ್ಕಳು ಮರಿ ಎಲ್ಲ ನಿನ್ನೆ ಎಲ್ಲ ನಿದ್ದೆ ಇಲ್ಲ. ಪಾಪ ಸ್ಕೂಲ್ಗೂ ಯಾರು ಹೋಗಿಲ್ಲ. ಬುಕ್ಸು ನೆಂದೋಗಿದೆ, ಹಿರೇ ಐಟಮ್ಸ್, ರೇಷನ್ ಐಟಮ್, ಬಟ್ಟೆ ಗಿಟ್ಟೆ ಟೋಟಲ್ ಎಲ್ಲ ನೆಂದೋಗಿದೆ. ಈಗ ನೋಡ್ ನಿನ್ನೆ ಬರ್ತಾರೆ ಅಂತ ಹೇಳ್ಬಿಟ್ಟು ತಹಸೀಲ್ದಾರ್ ಕಾಲ್ ಮಾಡಿದ್ರೆ ಬರ್ತೀನಿ ಅಂತ ಹೇಳಿದವ್ರು ಯಾರು ರೆಸ್ಪಾಂಡು ಇಲ್ಲ. ಚೀಫ್ ಆಫೀಸರ್ ಬರ್ತಾರೆ ಅಂತ ಅವರು ಬರ್ಲಿಲ್ಲ. ಪಾಪ ಆ ನಿನ್ನೆ ಮೂರ್ ಮನೆ ಬಿದ್ದೋಗಿತ್ತು, ಇವತ್ತೊಂದು ನಾಲ್ಕು ಮನೆ, ಟೋಟಲ್ ಏಳರಿಂದ ಎಂಟು ಮನೆ ಹತ್ತು ಮನೆವರೆಗೂ ಬಿದ್ದೋಗಿದೆ. ಏನ್ ಅನ್ಕೊಂಡಿದ್ದಾರೆ ಅವರು? ಅಫಿಷಿಯಲ್ ಏರಿಯಾ ಆಗಿದ್ರೆ ಇಷ್ಟ್- ಇದೇ ತರ ಇರ್ತಾ ಇದ್ರ ಅವರು? ಇಲ್ಲಿ ಯಾರು ಕೇಳೋರಿಲ್ಲ ಅಂತನಾ? ಇವಾಗ ಅದಕ್ಕೆ ಹೋಗ್ತಾ ಇದ್ವಿ, ಮುನ್ಸಿಪಲ್ ಆಫೀಸ್ ಹತ್ರ ಹೋಗ್ತಾ ಇದೀವಿ. ಇವಾಗ ಸೆಕೆಂಡ್ ಸ್ಯಾಟರ್ಡೆ ಇರ್ತಾರೋ ಇಲ್ಲ ಗೊತ್ತಿಲ್ಲ. ಇವಾಗ ಹೋಗ್ತೀವಿ, ತಾಸ್ ಇದು ತಾಲೂಕ್ ಆಫೀಸ್ಗೂ ಮುತ್ತಿಗೆ ಹಾಕ್ತಿವಿ, ಪುರಸಭೆ ಇದಕ್ಕೂ ಮುತ್ತಿಗೆ ಹಾಕ್ತಿವಿ, ಎಲ್ಲದಕ್ಕೂ ಇದು ಇದು ಮಾಡ್ತೀವಿ ಸರ್. ಇದು ಇವ್ರೇನೋ ರೆಸ್ಪಾಂಡ್ ಆಗಿಲ್ಲ ಅಂದ್ರೆ ಡಿ ಸಿ ಆಫೀಸ್ವರೆಗೂ ನಾವು ಹೋಗ್ತೀವಿ ಸರ್. ಆ ರೀತಿ ಇದು ಏನು ಒಂದು ಮಾತು ಬಂದು ಇದು ಜನರು ಸತ್ತಿದ್ದಾರೆ ಬದುಕಿದ್ದಾರೆ ಅಂತ ನೋಡೋದಾದ್ರೂ ಬೇಡ ಸರ್ ಅವರು.
ಅಟ್ಲೀಸ್ಟ್ ಕ್ಷೇತ್ರ ಎಮ್ ಎಲ್ ಎ ಪತ್ತಾನೇ ಇಲ್ಲ.
ನನ್ನ ಪ್ರತಿಯೊಬ್ಬರಿಗೂ ಗೊತ್ತಾಗಿದೆ. ಈ ನಿಮ್ ಪ್ರೆಸ್ ಅವರೇ ಬಂದು ಪ್ರ- ಪ್ರತಿಯೊಂದು ನ್ಯೂಸ್ ಮಾಡ್ಕೊಂಡು ಹೋಗಿದ್ದಾರೆ, ಎಲ್ಲ ಮಾತಾಡ್ಕೊಂಡು ಹೋಗಿದ್ದಾರೆ. ಇವಾಗ ಇಡ್ಸ್ಕೊಳ್ಳೋದೇ ಇಲ್ಲ ಅಂದ್ರೆ ಏನ್ ಅನ್ಕೊಂಡಿದ್ದಾರೆ ಅವರು? ಓಟ್ ಟೈಮ್ ಅಲ್ಲಿ ಇದ್ರೆ ಬರ್ತಾರಾ? ಹಂಗಾದ್ರೆ ಇದು ಈ ಈ ಏರಿಯಾದ ಏನು ಬೇಡವೇ ಬೇಡ ಅವ್ರಿಗೆ, ಓಟು ಬೇಡ, ಏನು ಬೇಡ, ಜನರು ಸತ್ತಿದ್ದಾರೆ ಬದುಕಿರೋ ಅನ್ನೋ ಮ್ಯಾಟ್ರೇ ಬೇಡವಾ ಅವ್ರಿಗೆ? ಸ್ವಲ್ಪ ಸ್ವಲ್ಪ ಇವಾಗ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಆ ಕಡೆ ಹೋಗಿ ನೋಡಿ, ಪಾಪ ಚಿಕ್ಕ ಮಕ್ಕಳು ಎಲ್ಲ ಹೋಗಿ ರೋಡ್ಗಳಲ್ಲಿ ನಿಂತ್ಕೊಂಡು ನೈಟ್ ಎಲ್ಲ ಅಲ್ಲಿ ರೋಡಲ್ಲಿ ಸಾಯಿಬಾಬಾ ದೇವಸ್ಥಾನ ಹತ್ರ ನೋಡಿ ಹೋಗ್ತಾರೆ, ಹೆಂಗ್ ಇದ್ ಮಾಡ್ಕೊ ಹೆಂಗ್ಸರು ಗಂಡಸರು ಎಲ್ಲ. ಇಲ್ಲಿ ಕಡಿಮೆ, ಆ ಕಡೆ ಇಲ್ಲಿ ಬರ್ತಾ ಇದೆ ನೋಡಿ, ಇದೆಲ್ಲ ನೆಂದೋಗಿದೆ.
ತೆಗೆದ್ರ ಹೆಂಗ್ ಗೊತ್ತ ಗೊತ್ತ ನೀರು? ಟೈಮ್ ಮುನ್ಗೋತಲ್ಲ.
నీళ్ళ పోయాకే దిగలేసింది.
ఎట్లా పోయేది నీళ్ళ?
నీళ్ళు కదా ఇట్లా అదుముకొని సేమ్ చేయకండి.
ఆదుకుంటే మన అదృష్టం అంతే, ఏం చేసే పోయలేము.
మళ్ళీ ఇంకా నిలిపోతుంది బిడ్డ పాప.